ನನಗೆ ತುಂಬ ದುಃಖ ಬರ್ತಾ ಇದೆ. ಕನ್ನಡ ನಾಡಿಗೆ ಅದು ಕೂಡ ಒಂದು ಚಿತ್ರತಾರೆಯಾಗಿ ನಟಿಸಬೇಕು ಅಂತ ಭಾರಿ ಹೋರಾಟಗಳು ಮಾಡಿ ಕನಸ್ಕಂಡಂಥ ನನ್ನ ಮಗಳು, ಈ ಕನ್ನಡ ನಾಡಿನ ಮಣ್ಣಿನ ಮಗಳು ಅವಳು. ಆ ಆವತ್ತು ಇವತ್ತು ಆ ತಾಯಿ ಇಲ್ಲ. ನನ್ನ ಮಗಳ ಆಗಿದ್ದರಿಂದ ಇವತ್ತು ದೇವ್ರ ಸಮಾನ ಆಗಿದ್ದಾರೆ. ಅವರು ಬದುಕಿದ್ದಾಗಲೂ ದೇವರು ರೀತಿಲಿ ವರ್ತನೆ ಮಾಡ್ತಿದ್ರು, ಸತ್ತಾಗಲೂ ದೇವ್ರ ರೀತಿ ನಮ್ಮ ಕೈಲಿ, ನಮ್ಮ ತಂದೆ ತಾಯಿಗಳ ಕೈಲಿ ಪೂಜೆ ಮಾಡಿಸೋಣ ಭಾಗ್ಯನ ಅವ್ರು ತಗೊಂಡು ಬಂದಿದ್ದಾರೆ.
ಮೊದಲನೇ ಬಾರಿಗೆ ನಂದು ಅಂದರೆ ಮುಸ್ಲಿಂ ಯುವಕನ ಪಾತ್ರ ಮಾಡಿದ್ದೀನಿ. I think ಇಷ್ಟೊಂದು ಸಿನಿಮಾಗಳು ಮಾಡಿದ್ದೀನಿ, ಯಾವುದೋ ಮುಸ್ಲಿಂ ಪಾತ್ರ ಸಿಕ್ಕಿರಲಿಲ್ಲ ನನಗೆ. ಆ್ಯಕ್ಚುಲಿ ಇದನ್ನು ಪಾತ್ರ ಮಾಡ್ಬೇಕಂತ ಭಾಳ ಆಸೆ ಇತ್ತು, ಯಾಕಂದ್ರೆ ಅಲ್ಲಿ ಇಲ್ಲಿ ತುಂಬ ಟಿ ವಿಲೆಲ್ಲ ನೋಡ್ತಾ ಇರ್ತಿದ್ದೆ. ಬಟ್ ಇದನ್ನು ಪಾತ್ರ ಮಾಡ್ಬೇಕಂತ ಭಾಳ ಆಸೆ ಇತ್ತು. ನಿರ್ದೇಶಕರು thank you, ಈ ಥರ ಪಾತ್ರ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ. ಹಾಗೆಯೇ ಓವರ್ಲಾಗ್ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಒಂದು ಪ್ರೀತಿಯ ಕತೆ ಆ್ಯಕ್ಚುಲಿ ಇದು. ಅಂದರೆ ಒಂದು ನಾವು ಹೊರಗಡೆ ನೋಡುವಾಗ ಒಂದಷ್ಟು ಪ್ರೀತಿಗಳು ಬೇರೆ ಬೇರೆ ಥರ ಕಾಣುತ್ತೆ. ಆ ಥರ ಆಗಬಾರ್ದು, ಪ್ರೀತಿ ಅಂದರೆ ಯಾವ ಥರ ಇರಬೇಕು ಅಂತ ಹೇಳಿ ಮಾಡ್ಕೊ ನಿರ್ದೇಶಕರು ಮಾಡ್ಕೊಂಡಿರುವಂಥ ಕತೆ ತುಂಬ ಅದ್ಭುತವಾಗಿರುವಂಥ ಕತೆ. ಖಂಡಿತ ಥಿಯೇಟ್ರಲ್ಲಿ ನೋಡಿದಾಗ ಖಂಡಿತ ಎಲ್ಲರೂ ಖಂಡಿತ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಅಂದರೆ ಎಲ್ಲ ಜಾತಿ ಧರ್ಮದವರು ನೋಡುವಂಥ ಚಿತ್ರ. ಅಂದ ಹಾಗೆ ಎಲ್ಲರೂ ನೋಡಿ ತಿಳ್ಕೊಳ್ಬೇಕಾಗಿದ್ದ ವಿಷಯಗಳು ಒಂದಷ್ಟು ನಿರ್ದೇಶಕರು ಹೇಳಿದ್ರು ಈ ಚಿತ್ರದ ಮುಖಾಂತರ. ಅಂದರೆ ನಾವು ಇದ್ರ ಹಿಂದೆ ಒಂದಷ್ಟು ನಡೆದ ಘಟನೆಗಳ ಅಂದರೆ ಅದೇ ಹೇಳ್ದಂಗೆ ಒಂದು ಒಂದು ಒರಿಜಿನಲ್ ಸ್ಟೋರಿನ ಆ್ಯಕ್ಚುಲಿ ಸಿನಿಮಾ ಮಾಡಿರೋದವರು. ಅಂದರೆ ಯಾವುದು ಅಂತ ನಮಗೇನು ಹೇಳಿಲ್ಲ ಅವರು, ಎಲ್ಲಿ ನಡೆದಿದೆ ಅಂತ ಹೇಳಿಲ್ಲ. ಬಟ್ ಬಿಗಿನಿಂಗ್ ಕತೆ ಹೇಳುವಾಗ ಇದು ಈ ಥರದ್ದು ಒರಿಜಿನಲ್ ಊರಲ್ಲಿ ಆಗಿದ್ದು ಅಂತ ಹೇಳಿ ಮಾಡಿರುವಂಥ ಕತೆ.
ನಮಸ್ಕಾರ, ನಾನು ರಾಜವಂಶದ ಅಭಿಮಾನಿ ಕನ್ನಡಿಗ ಯೋಗಿ ಅಂತ. ಈ ಟ್ರೈಲರ್ ಬರೋಕ್ಕೆ ಮುನ್ನ ಮುಖ್ಯವಾದ ಕಾರಣ ನಮ್ಮ ರಾಜರತ್ನ ಅವರು. ನಮ್ಮ ಅಪ್ಪು ಬಾಸ್ ಹೆಸರು ರಾಜರತ್ನ ಅಂತ ಹೆಸರಿಟ್ಕೊಂಡಿದ್ದಾರೆ. ಅಪ್ಪು ಬಾಸ್ ಅವ್ರ ದೊಡ್ಡ ಅಭಿಮಾನಿ. ಈ ಸಿನಿಮಾದ ಪೋಸ್ಟರ್ ಬಂದ್ಬಿಟ್ಟು ನಮ್ಮ ರಾಜವಂಶದ ಕುಡಿ ನಮ್ಮ ಯುವ ರಾಜ್ಕುಮಾರ್ ಕೈಯಲ್ಲೇ ಲಾಂಚ್ ಮಾಡಿಸಿದ್ದೀನಿ. ಇವರು ತುಂಬ ಕೇಳಿದರು ಈ ಸಿನಿಮಾದು ಯುವ ರಾಜ್ಕುಮಾರ್ ಕಡೆಯಿಂದ ಮಾಡಿಸ್ಬೇಕು ಅಂತ. ಈ ಸಿನಿಮಾದು ಟ್ರೈಲರು ಮಾಡಿಕೊಟ್ಟಿದ್ದಾರೆ ಯುವ ರಾಜ್ಕುಮಾರ್ ಅವರು. ಮತ್ತು ಎಲ್ಲ ಕರ್ನಾಟಕ ಜನತೆಗೆ ಮತ್ತು ರಾಜವಂಶದ ಅಭಿಮಾನಿಗಳಿಗೆ ಈ ಸಿನಿಮಾ ನೋಡಬೇಕು ಅಂತ ಇಲ್ಲಿಂದನೇ ಕೇಳ್ಕೊಂತ ಇದ್ದೀನಿ. ಯಾಕಪ್ಪ ಅಂತಂದರೆ ಇವರು ದೊಡ್ಡ ಅಪ್ಪು ಬಾಸ್ ಅವರ ಅಭಿಮಾನಿ. ಅವ್ರ ಹೆಸರಲ್ಲೇ ಇವ್ರ ಹೆಸರು ಬಂದು ಬಸವರಾಜ್ ಅಂತ. ಅಪ್ಪು ಬಾಸ್ ಅವ್ರ ಮೇಲಿರೋ ಪ್ರೀತಿಗೋಸ್ಕರ ರಾಜರತ್ನ ಅಂತ ಹೆಸರು ಇಟ್ಕೊಂಡು ಸಿನಿಮಾ ಡೈರೆಕ್ಟರ್ ಆಗಿದ್ದಾರೆ. ಅವ್ರಿಗೆಲ್ಲ ರಾಜವಂಶದ ಅಭಿಮಾನಿಗಳು ಸಿನಿಮಾ ನೋಡಿ ಸಿನಿಮಾ ಗೆಲ್ಲಿಸ್ಬೇಕು.
ಸುತ್ತಮುತ್ತ ನಡೀತಕ್ಕಂಥ ಒಂದು ಘಟನೆ, ಅವರ ಹೆಸರುಗಳು ತಿಳಿಸೋದು ಬೇಡ. ನನ್ನ ಸ್ನೇಹಿತರ ಒಂದು ಲೈಫಲ್ಲಿ ನಡೀತಕ್ಕಂಥ ಒಂದು ಘಟನೆ ಇದು. ಊರು ಅಂದರೆ ಒಂದು ಇಂಥ ಊರು ಅಂತ ಹೇಳೋಕ್ಕಾಗಲ್ಲ ಸರ್ ಅದು.
ಅದು ಸ್ವಲ್ಪ ಸಸ್ಪೆನ್ಸ್ ಇದೆ. ಅದು ನೈಜ ಘಟನೆ ಆಗಿರೋದ್ರಿಂದ ಆ ಆ ವ್ಯಕ್ತಿಗಳಿಗೆ ಒಂದು ಸ್ವಲ್ಪ ಪ್ರಭಾವ ಬೀರ್ಬೋದಂತ ನಾವು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇಲ್ಲ.
ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತಲ್ವಾ?
ಹಾಂ, ಅಷ್ಟೇ ಸರ್, ಅಷ್ಟೇ. ಅಂದರೆ ಆ ವ್ಯಕ್ತಿಗಳು ಯಾರಂತ ನಾವು ನೋಡ್ ತೋರ್ಸೋಕ್ಕಾಗಲ್ಲ. ಬಟ್ ಇನ್ಸಿಡೆಂಟ್ ನಡೆದಿದ್ದನ್ನ ನಾವು ಒಂದು ಏಯ್ಟಿ ಪರ್ಸೆಂಟ್ನ ಕವರ್ ಮಾಡಿದ್ದೀವಿ. ಇನ್ನು ಮಿಕ್ಕಿದ ಟ್ವೆಂಟಿ ಪರ್ಸೆಂಟ್ ನಾವು ಮನೋರಂಜನಾತ್ಮಕವಾಗಿ ಏನೇನು ಕಮರ್ಷಿಯಲ್ ಎಲಿಮೆಂಟ್ಸ್ಗಳು ಬೇಕು ಅದನ್ನು ಆ್ಯಡ್ ಮಾಡಿಬಿಟ್ಟು ಒಂದು ಸಿನಿಮ್ಯಾಟಿಕಲ್ ಮಾಡಿದ್ದೀವಿ. ಬಟ್
ಅವ್ರ ಪರ್ ಅವ್ರ ಪರ್ಮಿಷನ್ ತೊಗೊಂಡು ಮಾಡಿದ್ದಾರೆ
ಅಲ್ಲ ಇದು ಅಲ್ಲಲ್ಲ ಇದು ಇತ್ತೀಚೆಗೆ ಇವರು ಬಿಗ್ ಬಾಸ್ ಶಶಿದು ಒಂದು ಬಂದಿತ್ತು ಸಿನಿಮಾ, ಸೇಮ್ ಇದೆ ಐಡಿಯಾ ಮೊಹಬ್ಬತ್.
ಹೌದು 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 ಹಾಂ ಹಾಂ ಸರ್, ಹೌದು, ಗೊತ್ತಿಲ್ಲ ಸರ್. ಹಾಂ, ಇರ್ಬೋದೇನು ಸರ್, ಇರುತ್ತೆ. ಕಾನ್ಸೆಪ್ಟ್ಗಳು ಒಂದೊಂದು ಥರ ಒಂದೊಂದು ಥರ ಇರುತ್ತೆ.
ಅದೇ ಸೇಮ್.
ಹ್ಞೂ, ಹಾಗಿದೆ ಸರ್.
ಸೆನ್ಸಾರ್ ಸೆನ್ಸಾರ್ ಆಯ್ತಾ? ಯಾವಾಗ ಈ ಸಿನಿಮಾ ಆರಂಭ ಆಗಿದ್ದು, ಎಲ್ಲಿ?
ಸರ್, ಇದು ಚಿತ್ರ ಆರಂಭವಾಗಿ ಒಂದು ಎಂಟು ತಿಂಗಳು ಆಗೋಯ್ತು ಸರ್. ಎಂಟು ತಿಂಗಳಲ್ಲಿ ಬೇಗ ಬೇಗ ಪ್ರೊಡ್ಯೂಸರ್ ನಮಗೆ ಏನೇನು ಬೇಕು ಸೌಲಭ್ಯಗಳನ್ನು ಸವಲತ್ತುಗಳನ್ನು ಕೊಟ್ಟರು. ಅದೇ ರೀತಿಯಾಗಿ ನಾವು ಬೇಗ ಬೇಗ ಮಾಡಿ ಮುಗಿಸ್ಬಿಟ್ವಿ ಸರ್. ಸಿನಿಮಾ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಈಗ ಆಲ್ಮೋಸ್ಟ್ ಇನ್ನೇನು ರಿಲೀಸ್ ಹತ್ರ ಬಂದಿದೆ ಸರ್.
ಸರ್, ಈಗ ಹಿಂದೂ ಮುಸ್ಲಿಂ ವಸ್ತು ಇಟ್ಕೊಂಡು ಸುಮಾರು ಸಿನಿಮಾಗಳು ಬಂದಿದೆ, ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ, ಹೌದು ಹೌದು ಹೌದು.
ಈಗ ನೀವು ನೋಡಿರೋ ಪ್ರಕಾರ ನಿಮ್ಮ ಸಿನಿಮಾಲಿ ಜನ ನೋಡೋಂಥವು ಏನು ಹೊಸದಾಗಿದೆ?
ಹಾಂ ಸರ್, ಇದರಲ್ಲಿ ಹೊಸದೇನಂತಂದರೆ ನಾವೆಲ್ಲ ಒಂದೇ. ಅಂದರೆ ಏನಾದರೂ ಆಗು ಮೊದಲು ಮಾನವನಾಗಂತ ದೊಡ್ಡವರು ಹೇಳಿದ್ದಾರೆ. ಆ ಒಂದು ಸಂದೇಶ ಒಂದೇ ಲೈನ್ ಅದು ಅಷ್ಟೇ. ನಾವು ಎಲ್ಲ ಕಿತ್ತಾಡ್ತೀವಿ. ಈಗ ಒಂದು ಅಸ್ಥಿ ಪಂಜರ ಇಟ್ಕೊಂಡು ಇದು ಯಾರ್ದು ಅಂತ ಹೇಳೋಕ್ಕಾಗಲ್ಲ. ಅದು ನಮ್ಮವ್ರದ್ದಾಗಿರ್ಬೋದು, ಇನ್ನೊಬ್ಬರದ್ದು, ಹೆಣ್ಣು ಗಂಡಂತಲೂ ಹೇಳೋಕ್ಕಾಗಲ್ಲ. ಅಂದರೆ ದೇವ್ರ ಸೃಷ್ಟಿನಲ್ಲಿ ಅವ್ರು ಒಂದೇನೆ ಸರ್. ಅದಕ್ಕೆಲ್ಲ ನಾವು ಮಾಂಸ ಮಜ್ಜೆಗಳ ತುಂಬಿದಾಗ, ಅದಕ್ಕೊಂದು ಜೀವ ತುಂಬಿದಾಗ ಅದು ಇಂಥದ್ದು ಇಂಥದ್ದು ಅಂತ ಹೇಳ್ತೀವಿ. ಅದನ್ನೆಲ್ಲ ಸೇರಿಸ್ಬಿಟ್ರೆ ಒಂದು ಮಾನವ ಅಷ್ಟೇ. ಒಂದು ಮಾನವತ್ವದ ಬಗ್ಗೆ ಒಂದು ಚಿತ್ರ ಸರ್ ಇದು. ಆಮೇಲೆ ಈಗಿನ ಪ್ರೆಸೆಂಟ್ ಸಿಚುವೇಶನ್ಗೆ ಬೇಕು ಅನ್ನೋದು ನಮ್ಗೆ ಅನಿಸಿಕೆ. ತುಂಬ ತುಂಬ ಕಡೆ ಏನಾಗಿದೆ ಅಂದರೆ ಮಾನವತ್ವ ಅನ್ನೋದು ನಶಿಸಿ ಹೋಗ್ತಾ ಇದೆ ಇವತ್ತು ಟೆಕ್ನಾಲಜಿ ಬಂದಿರೋದ್ರಿಂದ. ಆಮೇಲೆ ನಮ್ಮ ನಮ್ಮಲ್ಲೇ ಒಂದಿಷ್ಟು ಸಂಸಾರಗಳಾಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಆಮೇಲೆ ಪ್ರೀತಿ ಒಂದು ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಅಂದರೆ ಕಾಲಾಂತರವಾಗಿ ಏನೇನು ಆಗ್ಬೇಕು ಅದು ಆಗ್ತಾ ಇದೆ. ಬಟ್ ಅದ್ರ ಜೊತೆಗೆ ನಾವು ಏನು, ನಮ್ಮ ಅಸ್ತಿತ್ವ ಏನು, ನಾವೆಲ್ಲ ಮನುಷ್ಯರು, ನಾವು ಯಾವುದಕ್ಕೋಸ್ಕರ ಹೋರಾಡ್ತಿದ್ದೀವಿ, ಯಾವುದಕ್ಕೋಸ್ಕರ ಕಿತ್ತಾಡ್ತಿದೀವಿ ಅನ್ನೋದ್ರ ಬಗ್ಗೆ ಒಂದು ಸಂದೇಶ ಕೊಡಕ್ಕೆ ಹೊರಟಿದ್ವಿ ಸರ್.
ಇವಾಗ ಪೋಸ್ಟರ್ ಅಲ್ಲಿ ನೀವು ಆ, ರಾಮ ಮಂದಿರ ಮತ್ತೆ ಬಾಬರಿ ಮಸೀದಿ ಎಲ್ಲ ತೋರಿಸಿದ್ದೀರಾ, ಅದ್ರ ರಿಲೇಟೆಡ್ ಏನಾರು ಇರ್ತಕ್ಕಂತೆ ಅದರಲ್ಲಿ?
ಹಾಂ ಸರ್, ಸಿನಿಮಾದಲ್ಲಿ ಇರುತ್ತೆ ಸರ್, ಅದು ಅಂಶ ಇರುತ್ತೆ ಸರ್ ಅದ್ರದ್ದು. ಬಾಬ್ರಿ ಮಸೀದಿ ಆ ಥರದ್ದು ಏನಿಲ್ಲ ಸರ್.
ಯಾವ ಕಾಲಘಟ್ಟದಲ್ಲಿ ನಡೀತದೆ ನಿಮ್ಮ ಕತೆ ಸಿನಿಮಾದು?
ಅದು ಇದು ಕತೆ ಆಗಿ ಇದು ಪ್ರೆಸೆಂಟ್ ಸಿಚುವೇಶನ್ ಸರ್.
ಯಾಕಂದರೆ ಸರ್, ಈ ಸಿನಿಮಾನ ನಾವು ಸಿನಿಮಾ ಮೇಲೆ ನನಗೆ ತುಂಬ ಹೋಪ್ ಸರ್. ಮೊದಲಿಂದ ನನಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಇಸ್ವಿಲಿಂದ ನಾನು ಸಿನಿಮಾ ನೋಡ್ತಾ ಬಂದೀನಿ ಸರ್. ನಮ್ಮ ನಮ್ಮ ಫಾದರ್ ಅವರು ನಮ್ಮ ಫಾದರ್ ಅವರು ನೋಡಿರ್ಬೇಕು ನೀವು, ಚಿತ್ರದಲ್ಲಿ ಫೋಟೋ ಬರುತ್ತೆ ಫಸ್ಟಿಗೆ. ಅವ್ರನ್ನ ನೋಡ್ತಾ ಇದ್ರೆ ನನಗೆ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರನ್ನ ನೋಡ್ದಂಗೆ ಆಗ್ತಾ ಇತ್ತು ಯಾವಾಗ. ಯಾಕೆ ಕತೆ ಅವ್ರ ಮೇಲೆ ಅತ ಅತಿಯಾದ ಒಂದು ಪ್ರೀತಿ, ಅವ್ರನ್ನ ಕಣ್ತುಂಬ ನೋಡಲಿಲ್ಲ ಅಂತ ನನ್ನ ಮನಸ್ಸು ಈಗಲೂ ಕೊರಿತಾ ಇರ್ತದೆ ಯಾವಾಗಲೂ. ನಾನು ಇಂದ್ರಜಿತ್ ಅಂತ ಒಂದು ಮೂವಿ ನೋಡಿದೆ ಸರ್. ಇಂದ್ರಜಿತ್ ಅಂತ ಮೂವಿ ನೋಡಿದ ತಕ್ಷಣ ನನಗೆ ಅನಿಸ್ತು ಸರ್, ಜೀವನದಲ್ಲಿ ಒಂದಾದ್ರೂ ಒಂದಿನ ಯಾವತ್ತಾದ್ರೂ ಒಂದಿನ ಸಿನಿಮಾ ಮಾಡ್ಬೇಕಂತ ಅನಿಸ್ತಿ ಸರ್. ಅದು ಯಾಕೋ ನಾನು ಭಾಳ ಅಂದ್ರೆ ಬಡತನ ಸರ್, ನಾವು ತುಂಬ ಬಡದು ಬಡವರು ಸರ್, ದುಡ್ಕೊಂಡ್ ತಿನ್ನೋಂಥ ಕೂಲಿ ಕೆಲಸ ಮಾಡ್ತಕ್ಕಂಥವ್ರ ಮಗ ನಾನು. ಏನೋ ದೇವರು ಯಾವ ಮಟ್ಟಕ್ಕೆ ಕರ್ಕೊ ಬರ್ತಾನ ಅನ್ನೋದಕ್ಕೆ ದೇವರು ಮನುಷ್ಯರ ರೂಪದಲ್ಲಿ ಬರ್ತಾನಂದ್ರಲ್ಲ ಸರ್, ಹಂಗೆ ನಮ್ಮ ಶಂಕರ್ ಸರ್ ಅವರು ನನಗೆ ಬಂದರು, ಒಂದು ಕೆಲಸ ಅಂತ ಕೊಟ್ಟರು, ಮಾಡಿದೆ, ಹಗಲು ರಾತ್ರಿ ಮಾಡಿದೆ, ದುಡಿದೆ. ಅವ್ರು ನನ್ನ ನೋಡಿದ್ರು. ಮುಂದೆ ದೊಡ್ಡ ದೊಡ್ಡ ಕೆಲಸಗಳು ಕೊಟ್ಟಂತೆ ಮಾಡ್ಕೊಂಡು ಬಂದಂತೆ ಒಂದು ಸಿನಿಮಾ ಮಾಡಬೇಕು, ಏನಾದರೂ ಒಂದು ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ಸರ್ನ. ಸರ್ ಹಿಂಗಿದೆ, ಈ ರೀತಿ ಇದೆ, ಒಂದು ಮಾಡೋಣ ಅಂದರು. ಚೆನ್ನಾಗಿದೆ ಸರ್, ಸಬ್ಜೆಕ್ಟ್ ಭಾಳ ಚೆನ್ನಾಗಿದೆ ಇದು, ಇವತ್ತಿಗೂ ಮುಂದಕ್ಕೂ ಹಿಂದಕ್ಕೂ ಎಲ್ಲ ಕಾಲಕ್ಕೂ ಬರುತ್ತೆ ಚಿತ್ರ, ನೋಡ್ಬೋದು ಇದನ್ನು. ಯಾಕಂದ್ರೆ ಈ ಜನ್ರೇಷನ್ ಅನ್ನೋದು ಯಾವಾಗಲೂ ಇರ್ತಾರೆ ಇರುತ್ತಲ್ಲ ಸರ್, ಮನುಷ್ಯರು ಇರೋವರೆಗೂ ಭೂಮಿ ಇರೋವರೆಗಂತೂ ಮನುಷ್ಯರು ಇರ್ತಾರಲ್ಲ ಸರ್, ಆ ಕಾಲಕ್ಕೂ ಕೂಡ ಇದು ತಗಲ್ಬೇಕು ಸರ್, ಅವ್ರಿಗೆ ಗೊತ್ತಾಗ್ಬೇಕು ಸರ್, ನಾವು ಮನುಷ್ಯರು ಅನ್ನೋದು ಫಸ್ಟ್ ತಿಳಿಬೇಕು ಅವ್ರಿಗೆ. ಅದು ನಾವು ತಿಳಿಸ್ಬೇಕಾದ ಒಂದು ಚಿತ್ರ ಅದ್ಭುತವಾಗಿ ಇದು ನನಗೆ ಅನಿಸಿದೆ ಸರ್, ಇದು ಮಾಡೋಣ ಅಂತ.
ತಾಜ್ ಮಹಲಿಂದ ಶುರುವಾಗಿದ್ದು ಇವಾಗ ತಾಜ್ವರೆಗೂ ಬಂದಿದೆ. ಆ್ಯಕ್ಚುಲಿ ಪಾಪ ಅವ್ರು ನನಗೆ ಫೋನ್ ಮಾಡಿದಾಗ ನನ್ನ ಬಘೀರ ಸಿನಿಮಾ ಶೂಟಿಂಗ್ ಶುರುವಾಗಿತ್ತು, ಅಲ್ಲಿ ಬಿಟ್ಕೊಡ್ತಾ ಇರಲಿಲ್ಲ ಡೇಟ್ ಆ್ಯಕ್ಚುಲಿ ಅವರು. ನಾನು ಹೇಳಿದೆ, ಸರ್ ಕಷ್ಟ ಆಗತ್ತೆ ನನಗೆ, ನಿಮಗೆ ಪ್ರಾಬ್ಲಮ್ ಆಗತ್ತೆ ಅಂತಂದೆ. ಆದರೂ ಅವರು ಪರವಾಗಿಲ್ಲ, ನನಗೆ ನೀವೇ ಬೇಕು ಆ ಪಾತ್ರಕ್ಕೆ ಅಂತ ಕರೆದು ಆ ಪಾತ್ರ ನನ್ನ ಕೈಲಿ ಮಾಡಿಸ್ಕೊಂಡಿದ್ದಾರೆ. ನನಗೆ ಯಾವಾಗ ಯಾವಾಗ ಫ್ರೀ ಸಿಕ್ಕಿದೆಯೋ ಆವಾಗಲೇ ಅವರು ಡೇಟ್ ಮ್ಯಾನೇಜ್ ಮಾಡಿಕೊಂಡು ಆ ಟೈಮಲ್ಲಿ ಶೂಟಿಂಗ್ ಮಾಡಿದ್ದಾರೆ ಪಾಪ ಡೈರೆಕ್ಟ್ರು. ಪ್ಲಸ್ ನಮ್ಮ ಹೀರೋ ಮತ್ತು ಪ್ರೊಡ್ಯೂಸರ್ ವರ್ಧನ್ ಹೇಳ್ದಂಗೆ ಅವ್ರಿಗೆ ಅವ್ರಿಗೆ ಏನು ಕಷ್ಟ ಆಯಿತೋ ನನಗೆ ಗೊತ್ತಿಲ್ಲ ಪಾಪ. ಆದರೂ ಅವರು ನಮ್ಮ ಏನು ಪೇಮೆಂಟ್ ಇದೆಯೋ ಅದನ್ನು ಸಫೈಸ್ ಮಾಡಿ ನಮಗೆ ವೆಯ್ಟ್ ಮಾಡಿ ತೆಗಿಯೋದಿದೆಯಲ್ಲ, ಅದು ತುಂಬ ಕಷ್ಟ. ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಬೇಕು, ಮನಸ್ಸಿಂದ ಹರಿಸ್ತೀನಿ. ರಿಯಾಲಿಟೀಸ್ ಬೇರೆ, ಬಟ್ ಸ್ಟಿಲ್ ಅವ್ರಿಗೆ ಒಳ್ಳೇದಾಗಲಿ. ಇನ್ನೇನು ಹೇಳೋದು, thank you ತಮಗೆಲ್ಲ. ಸರ್ ಭಗೀರಥಿದೆ ಅವರು ವಾರಕ್ಕೊಂದ್ಸರಿ ವಿಡಿಯೋ ಕಾಲ್ ಮಾಡಿ ಚೆಕ್ ಮಾಡಿ ಎಷ್ಟು ಬೆಳೆದಿದೆ ಬೆಳೆದಿಲ್ಲ ಅಂತ. ಸೊ ಆ ಥರ ಸ್ವಲ್ಪ ಅವರು ಅವ್ರದ್ದು ಆ ಪ್ರೊಡಕ್ಷನ್ ಅವ್ರದ್ದು ಫಾಲೋ ಅಪ್ ಅದು ಶುರುವಾಗಿ ಎರಡು ವರ್ಷ ಆಯಿತು ಸದ್ಯ.
ನನಗೆ ಒಂದೊಳ್ಳೆ ಚಾನ್ಸ್ ಕೊಟ್ಟಿರೋದಕ್ಕೆ. ಆಮೇಲೆ ಟೆಕ್ನಿಕಲ್ ಪಾರ್ಟ್ ಆಗಿ ಯೂಸ್ ಮಾಡ್ಕೊಂಡ್ರೆ ಯಾವುದೂ ಕಾಂಪ್ರಮೈಸ್ ಮಾಡಿಲ್ಲ. ಹೈ ಎಂಡ್ ಕ್ಯಾಮ್ರಾ ಯೂಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ಲೈಟಿಂಗ್ ಇವ್ರು ಹೇಳಿದರು ನನಗೆ ಪರ್ಟಿಕ್ಯುಲರ್ ಆಗಿ ಇದು ಒಂದು ಮುಸ್ಲಿಮು ಹಿಂದೂ ಕತೆ, ಎರಡು ಪ್ಯಾಟ್ರನಲ್ಲಿ ಲೈಟಿಂಗ್ ಬೇಕು ಅಂತ. ಸೊ ಒನ್ ಶೇಡ್ ಫುಲ್ಲು ನಮಗೆ ಮುಸ್ಲಿಂ ರಿಲೇಟೆಡ್ ಅಂದರೆ ಈಗ ಶಿವಾಜಿನಗರಲ್ಲೆಲ್ಲ ಯಾವ ಥರ ಇರುತ್ತೆ ಆ ರಿಲೇಟೆಡಲ್ಲೇ ಒಂದು ಕ್ಯಾರಿ ಮಾಡಿದ್ದೀವಿ, ಇನ್ನೊಂದು ಕಮರ್ಷಿಯಲ್ ಆಗಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಬಂದಿದೆ cinema. All the very best and ದಯವಿಟ್ಟು ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you.